ಜಾತಿ ಗಣತಿನ ಟೀಕೆ ಮಾಡಿದವರು ಅವರೇ ಜಾತಿ ಗಣತಿನ ಯಾಕೆ ಅವರಿಸಿಕೊಳ್ಳಿಲ್ಲ ಎಲ್ಲರೂ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ ನನಗೆ ಚೀಫ್ ಮಿನಿಸ್ಟರ್ ಗೆ ಗೈಡ್ ಮಾಡಿದ್ದಾರೆ ನಾನು ಪಕ್ಷದ ಅಧ್ಯಕ್ಷರಾಗಿ ಎಲ್ಲರ ಭಾವನೆಯನ್ನ ನಾನು ತಿಳಿಸಿದ್ದೀನಿ ನಿಜ ಹೇಳ್ಬೇಕು ಸುಮ್ನೆ ಏನೇನೋ ಹೇಳ್ಬಾರ್ದು ನಾಳೆ ಬೆಳಗ್ಗೆ ಸರ್ಟಿಫಿಕೇಟ್ ಹಾಂ ಸಿಗಲ್ಲ ಒಳ್ಳೆ ಪಾಸ್ಟೆ ಚಳ ಮಾಡ್ತೀಯ ರಾಜಕೀಯಕ್ಕೆ ರಾಜಕೀಯ ಅಂತ ಜಾತಿ ಗಣತಿನ ಟೀಕೆ ಮಾಡಿದವರು ಅವರೇ ಜಾತಿ ಗಣತಿನ ಯಾಕೆ ಇಸ್ಕೊಳ್ಳಿಲ್ಲ ದುಡ್ಡು ಖರ್ಚಾಗಿತ್ತಾನೆ ಯಾಕೆ ತಗೊಳ್ಳಿಲ್ಲ ಇವತ್ತು ಅದನ್ನ ಉಪಯೋಗಿಸ್ತೀವಿ ಯಾರು ಬಿಟ್ಟೋಗಿದೆ ಅಂತವೆಲ್ಲ ರೆಕ್ಟಿಫೈ ಮಾಡ್ತೀವಿ ಸಮಾಜಕ್ಕೆ ಒಳ್ಳೇದಾಗ್ಲಿ ಹೇಳಿ ನಾವು ಮಾಡ್ತಾ ಇದ್ವಿ ಅಂದ್ರೆ ವೈಜ್ಞಾನಿಕವಾಗಿ ಅದನ್ನ ನಾಳೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡ್ತೀವಿ ಏನ್ ಏನ್ ಆಗಿರೋಂಥ ಸೆನ್ಸಸ್ ಏನು ವೇಸ್ಟ್ ಏನಾಗಲ್ಲ ಆಗಲ್ಲ ಇನ್ನ ಯಾರು ಬಿಟ್ಟೋಗಿದ್ದಾರೆ ಕೆಲವು ಸಮಾಜವರು ನನ್ನ ಹತ್ರ ಜೈನ್ ಸಮಾಜವ್ರು ಬಂದಿದ್ರು ಪಂಟ್ ಸಮಾಜವ್ರು ನನ್ನತ್ರ ಬಂದಿದ್ರು ಇವರು ಬೇರೆ ನಮ್ಮ ಬೆಸ್ತ ಸಮಾಜವ್ರು ಬಂದಿದ್ರು ಬೇರೆ ಬೇರೆಯವರೆಲ್ಲ ಬಂದ ನನಗೆ ನಮ್ದು ನಂಬರು ಇವರು ನಮ್ಮ ಬಮ್ಮಣಿ ಸಮಾಜವ್ರು ಬಂದಿದ್ರು ಬಹಳ ಜನ ಎಲ್ಲ ಬಂದಿದ್ರು ನಮ್ಮ ಶಾಸಕರುಗಳು ಬೇರೆಯವರೆಲ್ಲ ಬಂದಿದ್ರು ಅವ್ರಿಗೆಲ್ಲ ಒಪಿನಿಯನ್ ಈ ವೈಜ್ಞಾನಿಕವಾಗಿ ಏನೆಲ್ಲ ಮನೆ ಮನೆಗೆ ಹೋಗಿ ಮಾಡಿದ್ದಾರೆ ನಾನು ಕೃಷ್ಣ ಬೆರಗೂ ಕೆಲವರೆಲ್ಲ ನಾವು ಮಾತಾಡಿದ್ರು ಕೆಲವರೆಲ್ಲ ಮನೆ ಹೋಗಿ ಚೀಟಿ ಕೂಡಲೇ ಅನ್ಸೆಲ್ಲ ಪ್ರಯತ್ನ ಮಾಡಿದ್ರು ನಮ್ಮ ಅಧಿಕಾರಿಗಳು ಹಂಗಾರೆ ನಮ್ಮ ಟೀಚರ್ಸ್ಗಳು ಎಲ್ಲ ಹೋಗಿ ಇದು ಮಾಡಿದವರೆಲ್ಲ ಸರಿಲ್ವಾ ಕೆಲವರು ಸೀರಿಯಸ್ ಆಗಿ ತಗೊಳ್ಳಿಲ್ಲ ಅಷ್ಟೇ ಅಯ್ಯೋ ನಾವು ಹೋಗಿ ಪ್ರೆಸೆಂಟ್ ಮಾಡ್ಕೋಬೇಕು ನಾವು ಇನ್ನೊಂದು ಮಾಡಬೇಕು ಅಂತ ಸೀರಿಯಸ್ ಆಗಿ ತಗೊಳ್ಳಿಲ್ಲ ಈಗ ನಾವು ಅವ್ರಿಗೆ ಈಗ ನೋಡಿ ನಮ್ಮ ಎಸ್ ಸಿ ಕಮ್ಯುನಿಟಿ ವಿಚಾರದಲ್ಲಿ ಹತ್ತಾರು ಅಡ್ವರ್ಟೈಸ್ಮೆಂಟ್ಗಳು ಕೊಟ್ಟಿದ್ದಾರೆ ಹತ್ತಾರು ಮನೆ ಸತಿ ಹೋಗಿದ್ದಾರೆ ಈಗ ಸೋಷಿಯಲ್ ಮೀಡಿಯಲ್ಲಿ ಅದ್ರ ಬಗ್ಗೆ ತಿಳಿಸಿದ್ದಾರೆ ಆಮೇಲೆ ಆನ್ಲೈನ್ ರಿಜಿಸ್ಟ್ರೇಷನ್ ಮಾಡ್ತಾರೆ ಈಗ ಕೆಲವ್ರು ಯಾರು ನೀವು ಡೆಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ನೀವು ನಾಳೆ ಬೆಂಗಳೂರಲ್ಲಿ ಬಂದು ಕೊಡೋಕ್ಕಾಗಲ್ಲ ಈಗ ನಿಮ್ಗೆ ನೀವು ಹೋಗಿ ನಿಮ್ಮ ಜಾತಿ ಬಗ್ಗೆ ನೀವು ನಿಮ್ದು ಬ್ಯಾಕ್ವರ್ ಪ್ಯಾಸು ನಿಮ್ಗೆ ಏನು ಹಾಕಿ ಸಿಕ್ಬೇಕು ಅಂತ ನೀವು ಆನ್ಲೈನ್ ಮಾಡ್ಕೋಬೇಕು ಅದೆಲ್ಲ ಒಂದು ಅವಕಾಶ ಮಾಡ್ಕೊಳ್ಬೇಕು ನಮ್ಮ ಸರ್ಕಾರ ಹೇಳಿದೆ ನಮ್ಮ ಪಕ್ಷ ಅವರು ಹಿರಿಯರಾಗಿ ನಮ್ಮ ತಂದೆ ಸ್ಥಾನದಲ್ಲಿ ಇರೋರು ಅವರು ನಮಗೆ ಗೈಡ್ ಮಾಡಿದ್ದಾರೆ ನನಗೆ ಚೀಫ್ ಮಿನಿಸ್ಟರ್ಗೆ ಗೈಡ್ ಮಾಡಿದ್ದಾರೆ ನಾನು ಪಕ್ಷದ ಅಧ್ಯಕ್ಷನಾಗಿ ಎಲ್ಲರ ಭಾವನೆಯನ್ನ ನಾನು ತಿಳಿಸಿದ್ದೀನಿ ಅವರು ಅದಕ್ಕೆ ಒಪ್ಕೊಂಡಿದ್ದಾರೆ ನಾನು ಸಿಎಂ ಎಂಬ ಒಪ್ಕೊಂಡು ಈಗ ಅದಕ್ಕೆ ನಾಳೆ ಕ್ಯಾಬಿನೆಟ್ ಅಲ್ಲಿ ಬಿಕ್ಕಿದ್ದು ಹೆಂಗೆ ಏನು ಎತ್ತ ಯಾಕೆಂದ್ರೆ ಸುಮಾರು ಒಂದು ಲಕ್ಷ ಜನರು ನಾವು ಇದಕ್ಕೆ ಇನ್ವಾಲ್ವ್ ಸರ್ ಜಾತಿ ಜನಗಣತಿ ವಿಚಾರದಲ್ಲಿ ಪ್ರಬಲ ಸಮುದಾಯಗಳಿಗೆ ಕಾಂಗ್ರೆಸ್ ಹೈಕಮಾಂಡ್ ಮಣಿದಿದೆ ಅನ್ನುವಂಥದ್ದು ಯಾಕಂದ್ರೆ ಸಾಕಷ್ಟು ಪರ ವಿರೋಧ ಇತ್ತು ನೀನು ಮಾಡಿದೀವಲ್ಲ ಅಲ್ಲ ನಿನ್ನೆ ನಡೆದಕ್ಕೆ ನೀನ್ ಮಾತಾಡ್ತಾ ಇರೋದ್ ಮಾಡ್ತಾರೆ ನಾನು ಮಾತಾಡ್ತಾ ಇದೂ ಮಾಡಿ ಎಲ್ಲರಿಗೂ ಮಾಡಿ ಸರ್ ಒಕ್ಕಲಿಗ ಸಮುದಾಯ ಹಾಗೆ ವೀರಶೈವ ಸಮುದಾಯ ಅದಕ್ಕೆ ಸಮಾಜ ಸ್ವಾಗತ ವೀರಶೈವ ಸಮಾಜ ಮಾಡಿದೆ ನಿನ್ನೆ ನನಗೆ ಒಕ್ಕಲಿಗ ಸಮಾಜವರು ಮಾಡಿದ್ರು ಬೇರೆ ಸಮಾಜ ಸ್ವಾಮಿಗಳು ನಂತರ ಮಾತಾಡಿದ್ರು ಅವರು ಎಲ್ಲ ಸ್ವಾಗತ ಮಾಡಿದ್ದಾರೆ ಅವ್ರಿಗೆಲ್ಲ ಅಭಿನಂದನೆಗಳು ಅವ್ರವ್ರ ಸಮಾಜಕ್ಕೆ ಅವರ ತಿಳುವಳಿಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ನಿಜ ಹೇಳ್ಬೇಕು ನಿಜ ಹೇಳ್ಬೇಕು ಸುಮ್ನೆ ಏನೇನೋ ಹೇಳ್ಬಾರ್ದು ನಾಳೆ ಬೆಳಗ್ಗೆ ಸರ್ಟಿಫಿಕೇಟ್ ನಂಗೆ ಸಿಗಲ್ಲ ಈಗ ನಾನು ವೀರಶೈವದ ಸಮಾಜ ಕೆಲವು ಅಮೇಕ್ಷಿ ನೋಡಿದ್ದೀನಿ ಈಗ ಕೆಲವರು ಗಾಣಗರು ಲಿಂಗಾಯತಲ್ಲೇ ಗಾಣಗ್ರ ಅಂತ ಇದೆ ಅವರು ಲಿಂಗಾಯತ ಗಾಣಗ್ರ ಅಂತ ಗ್ರಂಥ ಗಾಣಗ್ರ ಅಂತ ಬಂದ್ರೆ ಬೇರೆಯವ್ರಿಗೆ ಕೊಡ್ತಾರೆ ಜನಗಣತಿ ವಿಚಾರದಲ್ಲಿ ಹೈಕಮಾಂಡ್ ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಅವರ ಕೈ ಮೇಲುಗೈ ಆಯ್ತಾ ಅಂತ ಯಾಕಂದ್ರೆ ಈ ಹಿಂದೆ ಸಿದ್ದರಾಮಯ್ಯ ಅವರು ಯಾರನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಈ ಒಂದು ನಿರ್ಧಾರನ ಕೈಗೊಂಡಿದ್ರು ಹಾಗಾಗಿ ಸಾಕಷ್ಟು ವಿರೋಧ ವ್ಯಕ್ತ ಆಗಿತ್ತು ಇದರ ಇದರ ವಿಚಾರವಾಗಿ ಚಾಮುಂಡ್ ಶಿವಶಂಕರಪ್ಪನವರು ಮಾತನಾಡಿದ್ರು ಹಾಗೇನೆ ಒಕ್ಕಲಿಗ ಸಮುದಾಯದ ನಾಯಕರು ಮಾತನಾಡಿದ್ರು ಇದೆಲ್ಲಾ ವಿರೋಧದ ನಡುವೆ ಈಗ ಈ ಒಂದು ಡಿಸನ್ ಬಂದ್ರೆ ಒಳ್ಳೆ ಭಾಷಾಚಾರ ರಾಜಕೀಯಕ್ಕೆ ಈಗ ರಾಜ್ಯ ಸರ್ಕಾರದಿಂದ ಮಾಡೋದ್ರಿಂದ ಯಾವ ಪ್ರಯೋಜನ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂತ ನಮ್ಮ ಕಾಂಗ್ರೆಸ್ ಪಕ್ಷದ ಪೊಲಿಟಿಕಲ್ ಅಜೆಂಡಾ ನಮ್ಮ ಅಜೆಂಡಾನ ಕೇಂದ್ರ ಸರ್ಕಾರ ಕಾಪಿ ಮಾಡಿದ್ವಿ ನಾವೇ ನಮ್ಮ ರಾಹುಲ್ ಗಾಂಧಿ ಅವರೇ ಜಾತಿ ಗಣತಿ ಆಗ್ಬೇಕು ಬ್ಯಾಕ್ವರ್ಡ್ ಕ್ಲಾಸ್ಗೆ ನ್ಯಾಯ ಸಿಕ್ಬೇಕು ಅಂತ ಹೇಳಿ ಧ್ವನಿ ಎತ್ತಿತ್ತು ನಾವು ಅದಕ್ಕೆ ಪರವಾಗಿ ಇದ್ದೀವಿ और दोनों न्याय सिक् बेरवर्गू न्याय सिक्ट